ಅಂತಂದರೆ ಅದಕ್ಕೆ ಕಾರಣನೇ ಅವರು. ಅವ್ರು ಕೊಟ್ಟಂಥ ಕಾಂಟ್ರಿಬ್ಯೂಷನ್ಸ್ ನಮ್ಮ ಗ್ರೀನ್ ರೆವಲ್ಯೂಷನಲ್ಲಿ ಭಾಳಷ್ಟು ಈ ದಿನ ನಮ್ಮ ರೈತರಿಗೂ ಸಹ ಭಾಳ ಅನುಕೂಲ ಆಗಿದೆ ಅಂತಲೇ ಹೇಳ್ಬೋದು. ಅದೇ ರೀತಿಯಾಗಿ ಸಾಮಾಜಿಕವಾಗಿ ನ್ಯಾಯಕ್ಕೆ ಅವರು ಒಂದು ಒತ್ತು ಕೊಟ್ಟಿರೋವಂಥದ್ದು, ದಲಿತರ ಹೋರಾಡಿದ್ದು, ನಮ್ಮ ಸ್ವತಂತ್ರಕ್ಕಾಗಿ ಹೋರಾಡಿದ್ದು ಎಲ್ಲನೂ ಸಹ ನಮಗೆ ಸ್ಫೂರ್ತಿಯಾಗಲಿ ಅಂತ ಆಶಿಸ್ತಾ ನಾನು ಒಂದೆರಡು ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು.
ಆಗಲಿ ಅಥವಾ ಅವರು ಹಿಂದೆ ಡಿಫೆನ್ಸ್ ಮಿನಿಸ್ಟರ್ ಆಗಿದ್ದರು. ಈ ಇಂಡಿಯಾ ಪಾಕಿಸ್ತಾನ್ ವಾರ್ ನಡೀತಿರ್ಬೇಕಾದ್ರೆ ಬಾಬಾ ಜಗಜೀವನ್ ರಾಮ್ ಅವರು ಡಿಫೆನ್ಸ್ ಮಿನಿಸ್ಟರ್ ಆಗಿದ್ದರು, ವೈಸ್ ಪ್ರೆಸಿಡೆಂಟ್ ಆಗಿದ್ದರು. ಇದ್ರ ಜೊತೆ ನಮ್ಮ ಗ್ರೀನ್ ರೆವಲ್ಯೂಷನ್, ಹಸಿರು ಕ್ರಾಂತಿ ಏನಿದೆ ಅದಕ್ಕೆ ಬಹಳ ಕೊಡುಗೆ ಇದೆ ಇವ್ರದ್ದು. ಸೊ ಕೃಷಿ ಚಟುವಟಿಕೆಗಳನ್ನು ಆಧುನೀಕರಿಸುವುದರಲ್ಲಿ ಮತ್ತು ನಮ್ಮ ದೇಶದಲ್ಲಿ ಬೆಳೆಯೋದನ್ನು ನಮಗೆ ಸೆಲ್ಫ್ ಸಫಿಷಿಯೆಂಟಾಗಿ, ಸೆಲ್ಫ್ ರಿಲಯಂಟಾಗಿ ನಾವು ಇರೋದಕ್ಕೆ ಸಹಾಯ ಮಾಡಿದ್ದಾರೆ. ಸೊ ಇವರ ಆದರ್ಶಗಳನ್ನ ಮತ್ತು ಇವರು ನಡೆದು ಬಂದ ಹಾದಿ ಏನಿದೆ ಇದು ಯುವಕರಿಗೆ ಇನ್ಸ್ಪಿರೇಷನ್ ಆಗಲಿ. ಇವರ ಆದರ್ಶಗಳನ್ನ ನಾವು ಹೆಚ್ಚಿಗೆ ಪಾಲಿಸೋಣ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೇನೆ.
ಈ ಏಪ್ರಿಲ್ ತಿಂಗಳಲ್ಲಿ ಬಹಳ ವಿಶೇಷವಾದಂಥ ಒಂದು ಮಾಹೆ ಅಂತಲೂ ಕೂಡ ಹೇಳ್ತಾ ಹೋಗ್ತೀವಿ. ಯಾಕೆಂತಂದ್ರೆ ಈ ಒಂದು ಮಾಯೆಯಲ್ಲಿ ಬಾಬು ಜಗಜೀವನ್ ರಾವ್ ಮತ್ತೆ ಡಾಕ್ಟರ್ BR Ambedkar ಅವರು ಜನಿಸಿದಂತಹ ಒಂದು ತಿಂಗಳ. ಇದರ ವಿಶೇಷತೆ ಏನು ಅಂತಂದ್ರೆ, ಭಾರತದಲ್ಲಿದ್ದಂಥ ಅಂದ್ರೆ ಅಂದಿನ ಒಂದು ಸನ್ನಿವೇಶದಲ್ಲಿದ್ದಂಥ ಅಸ್ಪೃಶ್ಯತಾ ಒಂದು ಸನ್ನಿವೇಶ, ಜಾತೀಯತೆಯ ಒಂದು ವ್ಯವಸ್ಥೆ, ಶೋಷಣೆಯ ಒಂದು ವ್ಯವಸ್ಥೆ, ಸಂಪೂರ್ಣವಾಗಿ ಎಲ್ಲಾ ಸಮಸ್ಯೆಗಳಿಗೂ ಕೂಡ ಮೂಲ ಪರಿಹಾರವನ್ನು ಕಂಡುಹಿಡಿಯುವಂಥ ನಿಟ್ಟಿನಲ್ಲಿ ಈ ಎರಡು ಮಹನೀಯರು ತಮ್ಮದೇ ಆದಂಥ ಒಂದು ವಿಶೇಷವಾದಂಥ ಒಂದು ಕೊಡುಗೆಯನ್ನ ನೀಡಿರ್ತಕ್ಕಂಥ ಒಂದು ಹಿನ್ನೆಲೆಯನ್ನು ಕೂಡ ನಾವು ಕಾಣ್ತಾ ಹೋಗ್ತೀವಿ. ಈ ಒಂದು ಹಿನ್ನೆಲೆಯಲ್ಲಿ ಬಾಬು ಜಗಜೀವನ್ ರಾವ್ರನ್ನ ನಾವು ಬಾಬೂಜಿ ಅಂತಲೂ ಕೂಡ ನಾವು ಕರಿತಾ ಹೋಗ್ತೀವಿ. ನಾವು ಗಮನಿಸಬೇಕಾಗುತ್ತೆ, ಬಾಬು ಜಗಜೀವನ್ ರಾವ್ರವರು ಬಿಹಾರ ಜಿಲ್ಲೆಯ ಒಂದು ಚಾಂಗ್ವಾ ಎಂಬ ಒಂದು ಹಳ್ಳಿಯಲ್ಲಿ ಜನಿಸ್ತಾರೆ 1908ರಲ್ಲಿ. ಇವರು ಜನಿಸಿದಂತ ಒಂದು ಸನ್ನಿವೇಶದಲ್ಲಿ ಗಮನಿಸಬೇಕಾಗುತ್ತೆ, ಭಾರತ ಅಂದಿನ ಸನ್ನಿವೇಶದಲ್ಲಿ ಅಸ್ಪೃಶ್ಯತೆ ಬಗ್ಗೆ ಹೆಚ್ಚಿನ ರೀತಿಯಾದಂಥ ಒಂದು ಆಚರಣೆ ವ್ಯವಸ್ಥೆ ಇತ್ತು, ಜಾತಿ ವ್ಯವಸ್ಥೆ ಇತ್ತು. ಆದರೆ ಅವರು ಪ್ರಾಥಮಿಕ ಶಿಕ್ಷಣದ ಹಂತದಲ್ಲೂ ಕೂಡ ಈ ಒಂದು ಮೂಲ ಸಮಸ್ಯೆಯನ್ನ ಅರಿಯುವಂತ ನಿಟ್ಟಿನಲ್ಲಿಯೂ ಕೂಡ ಸಹಕಾರಿಯಾಗ್ತಿರುವಂಥದ್ದು ನಾವು ಗಮನಿಸಬೇಕಾಗತ್ತೆ. ಸಮಸ್ಯೆಗಳನ್ನ ಹೇಳಿ ತಿಳ್ಕೊಳ್ಳೋದಕ್ಕಿಂತಲೂ ಕೂಡ ಹೆಚ್ಚಿನದಾಗಿ ಅನುಭವಕ್ಕೆ ಬಂದು ತಿಳ್ಕೊಳ್ತೀವಲ್ಲ, ಅದಕ್ಕೆ ನಿಜವಾದಂತ ಒಂದು ಪರಿಹಾರನ ಕಂಡುಹಿಡಿಯುವಂತ ನಿಟ್ಟಿನಲ್ಲಿ ಪ್ರತಿಯೊಬ್ಬ ವ್ಯಕ್ತಿನೂ ಕೂಡ ಇರ್ತಾನೆ. ಅದರಲ್ಲಿ ಬಾಬು ಜಗಜೀವನ್ ರಾವ್ ರವರನ್ನು ಕೂಡ ಮುಂಚೂಣಿಯಲ್ಲಿದ್ದರು ಅನ್ನೋದನ್ನು ಕೂಡ ನಾವು ಗಮನಿಸಬೇಕಾಗುತ್ತೆ.
ನಾವು ಅವರನ್ನ ಬಾಬು ಜಗಜೀವನ್ ರಾಮ್ ಅಂದ ತಕ್ಷಣನೇ ನಮ್ಗೆ ನೇರವಾಗಿ ಅರಿವಾಗೋದೇನಂತಂದ್ರೆ ಹಸಿರು ಕ್ರಾಂತಿಯ ಹರಿಕಾರ ಎಂಬುದಾಗಿ ಹೇಳ್ತಾ ಹೋಗ್ತೀವಿ. ಯಾಕೆಂತಂದ್ರೆ ನೋಡಿ, ನಾವು ಗಮನಿಸಬೇಕಾಗತ್ತೆ, ಇವತ್ತಿನ ಪರಿಸ್ಥಿತಿನಲ್ಲಿ ಬರ ಪರಿಸ್ಥಿತಿ ಇದೆ, ಮಳೆ ಇಲ್ಲ, ಒಂದು ವ್ಯವಸ್ಥಿತವಾಗಿ ಮಳೆ ಬರ್ತಾ ಇಲ್ಲ, ನಮಗೆ ಕೃಷಿಯನ್ನು ಕೂಡ ಚಟುವಟಿಕೆಯನ್ನು ಕೂಡ ನಡೆಸ್ಕೊಳ್ಳೋದಕ್ಕಾಗ್ತಿಲ್ಲ, ಮಳೆ ಬರ್ತಾ ಇದೆ, ಬರಗಾಲ ಬಂದಿದೆ. ಆದ್ರೆ ನಾವು ಈ ಒಂದು ಸನ್ನಿವೇಶವನ್ನ 1966ರ ಒಂದು ಸನ್ನಿವೇಶದಲ್ಲಿ ಭಾರತದಲ್ಲಿ ಈ ಒಂದು ಸಮಸ್ಯೆ ತಲೆದೋರಿದಂತ ಸನ್ನಿವೇಶದಲ್ಲಿ ಅಂದಿನ ಸಂದರ್ಭದಲ್ಲಿ ಆಹಾರದ ಒಂದು ಸಮಸ್ಯೆಯನ್ನ ನಿವಾರಣೆ ಮಾಡುವಂತ ನಿಟ್ಟಿನಲ್ಲೂ ಕೂಡ ಅಂದಿನ ಸಚಿವರಾಗಿದ್ದಂತ ಬಾಬು ಜಗಜೀವನ್ ರಾವ್ ರವರು ಬೇರೆ ದೇಶಗಳಲ್ಲಿ ಇರ್ತಕ್ಕಂಥ ಒಂದು ಕೃಷಿ ಪದ್ಧತಿಯನ್ನ, ಅಂದ್ರೆ ಆಧುನಿಕ ಕೃಷಿ ಪದ್ಧತಿಯನ್ನ ಭಾರತದಲ್ಲಿ ಯಾಕೆ ಅಳವಡಿಸ್ಕೊಳ್ಬಾರ್ದು, ಆ ನಿಟ್ಟಿನಲ್ಲಿ ಆಹಾರದ ಸಮಸ್ಯೆಯನ್ನ ಯಾಕೆ ಪರಿಹಾರವನ್ನ ಮಾಡ್ಕೊಳ್ಬಾರ್ದು ಅನ್ನೋ ಒಂದು ನಿಟ್ಟಿನಲ್ಲಿ ಹಸಿರು ಕ್ರಾಂತಿಯನ್ನ, ಅಂದ್ರೆ ಇಲ್ಲಿ ಹಸಿರು ಕ್ರಾಂತಿ ಅಂದ್ರೆ ನಮ್ಮಲ್ಲಿರ್ತಕ್ಕಂಥ ಒಂದು ಆಹಾರದ ಬೆಳೆಗಳನ್ನ ಅತ್ಯಧಿಕ ಮಟ್ಟದಲ್ಲಿ ಇಳುವರಿಯನ್ನ ಪಡೀತಕ್ಕಂಥ ಒಂದು ವಿಧಾನವಾಗಿ ಹಸಿರು ಕ್ರಾಂತಿಯನ್ನ ಪ್ರಾರಂಭಿಸಿದಂತ ಒಂದು ಸನ್ನಿವೇಶವನ್ನು ಕೂಡ ಕಾಣ್ತಾ ಹೋಗ್ಬೋದು. ಅದರ ಮೂಲ ಇದ್ರದ್ದು ಬೆಳೆ ಅಂತಂದ್ರೆ ಗೋಧಿಯಲ್ಲಿ ಫಸ್ಟ್ ಪ್ರಾರಂಭ ಆಗಿ ಅನಂತರದಲ್ಲಿ ಭತ್ತದ ಬೆಳೆಯಲ್ಲಿ, ಅದು ನಂತರದಲ್ಲಿ ಕ್ರಮೇಣವಾಗಿ ಎಲ್ಲಾ ಬೆಳೆಗಳಲ್ಲೂ ಕೂಡ ಈ ಒಂದು ಅತ್ಯಾಧುನಿಕ ತಂತ್ರಜ್ಞಾನವನ್ನು ಬಳಸುವ ಮೂಲಕ ಇವತ್ತು ದೇಶದ ಇವತ್ತು 140 ಕೋಟಿ ಜನಸಂಖ್ಯೆ ಹೆಚ್ಚು ಕಡಿಮೆ ನಾವು ಇದೀವಿ. ಈ ಜನಸಂಖ್ಯೆಗೂ ಕೂಡ ಆಹಾರ ಸಾಮಗ್ರಿಗಳನ್ನು ಕೂಡ ನಾವು ಒದಗಿಸ್ಕೊಳ್ತಾ ಇದೀವಿ, ಸ್ವಾವಲಂಬನೆಯ ಒಂದು ಬದುಕನ್ನ ನಾವು ಕಟ್ಕೊಂಡಿದೀವಿ ಅಂತಂದ್ರೆ ಇದಕ್ಕೆ ಮೂಲ ಯಾರು ಅಂತಂದ್ರೆ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅನ್ನೋದನ್ನು ಕೂಡ ನಾವು ಸ್ಮರಿಸತಕ್ಕಂಥವರೆಲ್ಲರನ್ನೂ ಕೂಡ ಒಟ್ಟುಗೂಡಿಸುವ ಮೂಲಕ ರಾಜಕೀಯ ಪ್ರವೇಶ ಮಾಡಿ ಆ ಮೂಲಕ ಅವರು ತಮ್ಮದೇ ಆದಂತಹ ಒಂದು ಛಾಪನ್ನು ಮೂಡಿಸಿರ್ತಕ್ಕಂಥದ್ದನ್ನು ಕೂಡ ನಾವು ಸ್ಮರಿಸ್ತಾ ಹೋಗ್ಬೇಕಾಗುತ್ತೆ. ಎಲ್ಲಕ್ಕಿಂತ ಹೆಚ್ಚಿನದಾಗಿ ದೇಶದಲ್ಲಿ ಸುಮಾರು 31-32 ವರ್ಷಗಳಿಗಿಂತಲೂ ಕೂಡ ಹೆಚ್ಚಿನ ಕಾಲ ಒಂದು ಸಂಪುಟ ದರ್ಜೆಯ ಸಚಿವರಾಗಿ ಕಾರ್ಯ.